ಕಾವೇರಿ ನೀರಿನ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸಬೇಕು ಹಾಗೂ ಮೇಕೆದಾಟು ಯೋಜನೆಯನ್ನು ಈ ಕೂಡಲೇ ಪ್ರಾರಂಭಿಸಬೇಕು ಎಂದು ಒತ್ತಾಯಿಸಿ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಮೈಸೂರಿನಲ್ಲಿಂದು ಧರಣಿ ಸತ್ಯಾಗ್ರಹ ನಡೆಯಿತು.
ಯೋಜನೆಯನ್ನು ಪ್ರಾರಂಭ ಮಾಡಬೇಕು,
ದೂರದರ್ಶನದೊಂದಿಗೆ ಕಾವೇರಿ ಕ್ರಿಯಾ ಸಮಿತಿಯ ಎಸ್ ಜಯಪ್ರಕಾಶ್, ಕಾವೇರಿ ವಿಚಾರದಲ್ಲಿ ರಾಜ್ಯಕ್ಕೆ ಅನ್ಯಾಯವಾಗಿದೆ, ಮೇಕೆದಾಟು ಯೋಜನೆಯನ್ನು ಕೂಡಲೇ ಅನುಷ್ಠಾನಗೊಳಿಸಬೇಕು ಎಂದು ಒತ್ತಾಯಿಸಿದರು.
ಹಮ್ಮಿಕೊಂಡಿದ್ದೀವಿ. ಕೂಡಲೇ ಕೇಂದ್ರ ಸರ್ಕಾರ ಮಧ್ಯೆ ಪ್ರವೇಶ ಮಾಡಿ ಅಲ್ಲಿ ಏನು ನಾವು ಮೇಕೆದಾಟು ಯೋಜನೆ ಇಡೀ ರಾಜ್ಯದ ಈ ಭಾಗದ ದಕ್ಷಿಣ ಕರ್ನಾಟಕದ ಭಾಗ್ಯದ ಜನರಿಗೆ ಜೀವನದಿ ಎನ್ಸ್ಕೊಂಡಿರುವಂಥ ಆ ಕುಡಿಯ ನೀರು ಯೋಜನೆಗೋಸ್ಕರ ಮೇಕೆದಾಟು ಯೋಜನೆಗೆ ಅನುಮತಿ ನೀಡಬೇಕು.
ಆ ಒಂದು ಕರಾರು ಆದಾಗ ಆರುನೂರು ಇಂಚು ಮಳೆ ಬರ್ತಾ ಇತ್ತು ನಮ್ಮ ಜಾಗದಲ್ಲಿ, ಉಗಮದ ಜಾಗದಲ್ಲಿ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್, ಕಾವೇರಿ ಉಗಮ ಸ್ಥಾನದಲ್ಲೇ ನೀರಿಲ್ಲದೆ ಬೆಳೆಗಳು ಒಣಗುತ್ತಿವೆ, ವೈಜ್ಞಾನಿಕ ಪರಿಹಾರ ಅಗತ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಈಗ ಅರವತ್ತು ಇಂಚು ಬರ್ತಾ ಇದೆ. ನಾವು ಕಾಫಿ ಬೆಳೀತಾ ಇದ್ದೇವೆ, ನಮ್ಮದೇ ನಾಲ್ಕು ಕಡೆ ಕಾಫಿ ಗಿಡಗಳಿದ್ದಾವೆ, ಕಾಫಿ ಗಿಡಗಳೆಲ್ಲ ಒಣಗ್ತಾ ಇದ್ದಾವೆ. ನಮಗೆ ನೀರಿಲ್ಲ, ಉಗಮ ಸ್ಥಾನದಲ್ಲಿ ನೀರಿಲ್ಲ, ಕಾಫಿ ಗಿಡಗಳು ಒಣಗ್ತಾ ಇದ್ದಾವೆ. ಇಪ್ಪತ್ನಾಲ್ಕರಲ್ಲಿ ಆರುನೂರು ಇಂಚು ಮಳೆ ಬರ್ತಾ ಇರ್ಬೇಕಾದ್ರೆ ಮಾಡ್ತಕ್ಕಂಥ ಒಡಂಬಡಿಕೆಯನ್ನು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಸ್ವಲ್ಪ ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು.
ರಾಜ್ಯದ ಜನ ಸಂಪೂರ್ಣ ಸಚಿವ ಡಿ ಕೆ ಶಿವಕುಮಾರ್ ಅವರು ಮೇಕೆದಾಟು ತರ್ತೀವಿ ಅಂತ ಹೇಳಿದ್ರು, ಆದರೆ ಇದುವರೆಗೆ ತಂದಿಲ್ಲ.
ಕಾವೇರಿ ಕ್ರಿಯಾ ಸಮಿತಿಯ ಪ್ರಧಾನ ಸಂಚಾಲಕ ಮೂಗೂರು ನಂಜುಂಡಸ್ವಾಮಿ, ಮೇಕೆದಾಟು ವಿಚಾರದಲ್ಲಿ ಸರ್ಕಾರದ ಗಮನ ಸೆಳೆಯಲು ಧರಣಿ ಸತ್ಯಾಗ್ರಹ ನಡೆಸುತ್ತಿರುವುದಾಗಿ ಹೇಳಿದರು.
ಈ ರಾಜ್ಯದ ಜನ ಮೇಕೆದಾಟು ಯೋಜನೆ ಜಾರಿ ಆಯ್ತು ಅಂತೇಳಿ ಅಧಿಕಾರ ಕೊಟ್ಟರು. ಅವರು ಅಧಿಕಾರ ದುರುಪಯೋಗಪಡಿಸ್ಕೊತಾರೆ. ಈ ದಿಶೆಯಲ್ಲಿ ಕರ್ನಾಟಕ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು. ಯಾಕೆಂದರೆ ಮೇಕೆದಾಟು ಯೋಜನೆ ತಂದರೆ ಮುಂದುವರಿಲಿ, ಇಲ್ಲ ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.